ಜಯ ನಮಃ ಪಾರ್ವತಿ ಪತೆ ಹರ ಭೋ ವಿರಾಟಪುರಸ್ವಾಮಿ ಸ್ಥಳಚಕ್ರೇಶ್ವರ ಪ್ರಭೋ ಪರಾತ್ಪರ ಗುರೋ ವಂದೇ ಕುಮಾರೇಶ ಕೃಪಾನಿಧೆ. ಬಸವೇಶನೇ ಬಸವರಾಜ ಬಸವಣ್ಣನೇ ಬಸವ ತಂದೆ ಬಸವ ಕೃಪಾಬ್ಧೆ ಬಸವ ಪರಮೇಶ್ವರೇಶ್ವರ ಬಸವ ಪ್ರಮಥಾದಿ ದೇವರಕ್ಷ ಬಸವ. ಶ್ರೀ ಗುರುಭ್ಯೋ ನಮಃ. ಇವತ್ತಿನ ದಿವಸ ಇದು ಒಂದು ಶುಭ ದಿವಸ. ಯಾಕಂದ್ರೆ ಅನೇಕ ವಿಜ್ಞಾನದ ಸಾಮಗ್ರಿಗಳು ನಮಗೆ ಬಂದ. ಈ ವಿಡಿಯೋ ಕ್ಯಾಸೆಟ್ಟು ಇದು ನಮಗೆ ದೊರೆತದ್ದು ಅಂದ್ರೆ ನಮ್ಮ ನಮ್ಮ ಸುಸಂಸ್ಕೃತಿಯನ್ನ ಕಾಯ್ದುಕೊಳ್ಳಲಿಕ್ಕೆ, ಬಹುದಿವಸ ಉಳಿಸಿಕೊಳ್ಳಲಿಕ್ಕೆ, ಅದನ್ನು ಮತ್ತೊಬ್ಬರಿಗೆ ತೋರಿಸಲಿಕ್ಕೆ ಇದು ಒಂದು ಉತ್ತಮವಾದ ಸಾಧನೆ. ಇಲ್ಲಿ ಈ ನಾಟಕವನ್ನ ಅಲ್ಲಲ್ಲೇ ಉತ್ತಮವಾದ ಸನ್ನಿವೇಶಗಳನ್ನ ಕ್ಯಾಸೆಟ್ ರೂಪದಿಂದ ಅಳವಡಿಸಿಕೊಂಡು ನಮ್ಮ ದಾಖಲೆಯವರು ಒಂದು ಮಹದುಪಕಾರವನ್ನ ತಮ್ಮ ಸಂಸ್ಥೆಗೆ ಮಾಡಿದ್ದಾರೆ. ಈ ನಾಟಕ 37ನೇ ಇಸ್ವಿಯಲ್ಲಿಯೇ ಪ್ರಾರಂಭವಾಯಿತು. ಅವಾಗೆ ನನಗೆ ನಾಟಕ ಬರೀಬೇಕು ಅನ್ನೋ ಒಂದು ಹವ್ಯಾಸ ಬಹಳವಾಗಿತ್ತು. ನಾವು ಬರೆದ ನಾಟಕವನ್ನ ಮತ್ತೊಬ್ಬರಿಗೆ ಕೊಟ್ಟರೆ ಆಡುವುದಿಲ್ಲ, ನಾವೇ ಇಲ್ಲೇ ಅನುಕೂಲ ಮಾಡಿಕೊಂಡ್ರೆ ಇದು ಉತ್ತಮ ಅಂತ ತಿಳಿದುಕೊಂಡು ನಮ್ಮ ಗುರುಗಳಿಗೆ ಇದು ಬೇಕಾಗಿದ್ದಿಲ್ಲ. ಅವರು ಅನೇಕ ಕಡೆಗೆ ನಾಟಕ ಕಂಪನಿಗಳನ್ನು ನೋಡಿ ಅವರು ಸಾಕು ನಮಗೆ ದೀಕ್ಷೆಯೇ ಇರಲಿ ಅನ್ನುವಂತಹ ಸಂದರ್ಭ ಆಗಿದ್ದಾರೆ. ಆವಾಗ ನರಗುಂದದಲ್ಲಿ ಒಂದು ಸಿದ್ದರಾಮೇಶ್ವರ ನಾಟಕವನ್ನು ಬರೆದು ಪ್ರಯೋಗ ಮಾಡಿದಾಗ ಸಾಕಷ್ಟು ರೊಕ್ಕವಾಯಿತು. ಅನೇಕರು ಪಂಚಾಕ್ಷರ ಗವಾಯಿಗಳವರ ಸಂಘದವರು ನಾಟಕ ಮಾಡ್ಯಾರೆ, ಅವರೇ ತಬಲಾ ಬಾರಿಸ್ತಾರೆ, ಅವರ ಮಂಡಳಿ ಎಲ್ಲ ಇದಕ್ಕೆ ಸೇರಿಕೊಂಡದೆ, ನೋಡಬೇಕು ನೋಡಬೇಕು ಅಂತ ಹೇಳುದು ಬಹಳ ಜನ ಬಂದು, ಆಗ ಅನೇಕ ಕಡೆಗೆ ಆಮಂತ್ರಣಗಳು ಬಂದವು. ಹೀಗಾಗಿ ಇದು ಒಂದು ಅತ್ಯುತ್ತಮ ಉದ್ಯೋಗ ಅಂತ ಗುರುಗಳಿಗೆ ಮನಸ್ಸಿಗೆ ಬಂತು. ಅದನ್ನು ಕಾಯಂ ಮಾಡಿಕೊಂಡು ಆವಾಗ ಕೂದಲ ಇದ್ದಿದ್ದಿಲ್ಲ, ಟೋಪನಿನ ಮೇಲೆ ಕೆಲವು ದಿವಸ ನಡೆದು ಆಮೇಲೆ ಕೂದಲ ಬಿಡಿಸಿದ್ರು, ಎಲ್ಲ ಆಯ್ತು. ಇಂದಿನವರೆಗೂ ಇಲ್ಲಿ ಹೆಣ್ಮಕ್ಳ ಪ್ರವೇಶವಿಲ್ಲ. ಅಂದಿನಿಂದ ಇಂದಿನವರೆಗೂ ಇದು ನಾಟಕ ಹೀಗೆ ನಡೀತಾ ಬಂದಿದೆ. ಇದು ಗುರುಕೃಪೆ. ಈಗ ಆ ಆಶ್ರಮಕ್ಕೆ ಏನೇ ಆಪತ್ತು ಬಂದರೂ ಇದರಿಂದ ಪರಿಹಾರ ಮಾಡಿಕೊಳ್ಳಿಕ್ಕೆ ಬರ್ತದೆ. ಇದು ಈಗ 10-20 ವರ್ಷಗಳ ಹಿಂದೆ ಇದೇ ಗದಗಿನಲ್ಲಿ 300 ಪ್ರಯೋಗ, 375 ಪ್ರಯೋಗ ಹೇಮರೆಡ್ಡಿ ಮಲ್ಲಮ್ಮಂದಾಯಿತು. ಅದು ಭಾರಿ ಹಳೆಯ ನಾಟಕ, ಶ್ರೀಕಂಠ ಶಾಸ್ತ್ರಿಗಳು ಬರೆದವರು. ಆಗ ಅಷ್ಟು ನಾಟಕ, ಅಂಥ ದೊಡ್ಡ ನಾಟಕ ಅಷ್ಟು ದಿವಸ ನಡೆದಿದ್ದು ಅಂತಹ ಶಹರದಲ್ಲಿ ಎಲ್ಲರಿಗೂ ಆಶ್ಚರ್ಯವಾಗಿ ಇದು ಒಂದು ಗುರುಕೃಪೆ, ಇದು ಒಂದು ಮಹತ್ವ, ಪಂಚಾಕ್ಷರ ಶಿವಯೋಗಿಗಳ ಮಹತ್ವ ಅಂತ ಎಲ್ಲರೂ ಕೊಂಡಾಡಿದರು. ಹಾಗೆ ಆವಾಗ ಆಶ್ರಮಕ್ಕೆ ಒಂದು ಆಸ್ತಿ ಆಯಿತು. ಅಂದಿನಿಂದ ಆವಾಗ ತೆಗೆದು ಬಿಡಬೇಕು, ಸಾಕು ಇಲ್ಲ ಅಂತ ನಾವು ಮಾಡಿ ಮನಸ್ಸು ಮಾಡಿ ಇಲ್ಲಿ ಇಷ್ಟು ದಿವಸ ನಡೆದಿದ್ದೇ ಇದಕ್ಕೆ ಸಾಕ್ಷಿ. ಇಂಥ ಯಾವ ಶ್ರೇಷ್ಠವಾಗಿರ್ತಕ್ಕಂತಹ ಇದು ಒಂದು ಮಾದರಿಯ ನಾಟಕ. ಸರಾಸರಿ ಇದು ನಾನು ಒಂದು 10-20 ನಾಟಕಗಳನ್ನು ಬರೆದಿದ್ದೇನೆ. ಅವು ಪಾರ್ಟಿ ಜನರು ವ್ಯತ್ಯಾಸವಾದ ಹಾಗೆ ಆ ನಾಟಕಗಳು ವ್ಯತ್ಯಾಸವಾಗ್ತವೆ. ಇದು ನಮ್ಮ ವೀರಶೈವ ಧರ್ಮಕ್ಕೆ 38ನೇ ವರ್ಷದ 38ನೇ ಇಸ್ವಿಯಿಂದ ಇದನ್ನ ನಮ್ಮ ಶಿವಮೂರ್ತಿ ಸ್ವಾಮಿ ದೇವಗಿರಿ ಇವರು ಇದಕ್ಕೆ ಡೈರೆಕ್ಟರ್ ಆಗಿ ಇದನ್ನು ನಡೆಸ್ಕೊಂಡು ಬಂದರು. ಅದಕ್ಕಿಂತಲೂ ಮೊದಲು ಒಂದು ವರ್ಷ ಹುಡುಕೇರಿ ಬಸವಂತ ಅಂತಿದ್ದ. ಅವನು ನಾವು ಕೂಡೇ ನಾಟಕ ಬರೀತಿದ್ವಿ. ನಮಗೆ ಇದು ಕಣ್ಣಿದ್ದರಿಂದ ಇದು ಸಿಂಗ್ ಜ್ಞಾನ ಇದ್ದಿದ್ದಿಲ್ಲ. ಅವನಿಂದ ಅದನ್ನೆಲ್ಲ ಜ್ಞಾನ ಪಡ್ಕೊಂಡು ಆಮೇಲೆ ನಾನು ಸ್ವತಂತ್ರವಾಗಿ ಬರೀಲಿಕ್ಕೆ ಹತ್ತಿದೆ. ಅವನು ಕೆಲವು ದಿವಸ ಇದ್ದು ಅವನು ಇಲ್ಲಿಂದ ಸಂಗೀತ ಶಿಕ್ಷಕನಾಗಿ ಹೋಗಿಬಿಟ್ಟ. ಆಮೇಲೆ ನಮಗೆ ನಿರ್ತಕತ್ತು ಅವ್ರು ಕರ್ಕೊಂಡು ಬಂದ್ವಿ. ಅವರೊಂದು 2-3 ತಿಂಗಳ ಇದ್ದರು. ಹೀಗೆ ಮಾಡ್ತಾ ಅವರು ಒಂದೆರಡು ನಾಟಕಕ್ಕೆ ಹೋಗ್ಬಿಟ್ಟಿದ್ರು. ಆಮೇಲೆ ನಮ್ಮ ಸೋಮಸ್ವಾಮಿ ದೇವಗಿರಿಯವರು ಕರೆದುಕೊಂಡು ಬಂದು ತೆರವುಗೊಳಿಸಿದ್ವಿ. ಇವರೆಲ್ಲ ಸಾಮಾನುಗಳನ್ನು ಬರೆದು ಬರೆದು ಕೊಡ್ತಾರೆ. ಹೀಗೆಲ್ಲ ಅನುಕೂಲವಾಗಿ ಇದು ನಡೆದದೆ ಇದು ಗುರುಕೃಪಾ ಅಂತ ನಾನು ಹೇಳಿ, ಹೀಗೆ ನೀವೆಲ್ಲರೂ ಅಂತ ನಾನು ಮತ್ತೊಮ್ಮೆ ಈ ನಮ್ಮ ಇಲ್ಲಿ ಕಲಾ ಪ್ರೇಕ್ಷಕರಿಗೆಲ್ಲ ನಾನೊಂದು ವಿನಂತಿಸಿಕೊಂಡು, ಹೀಗೆ ಈ ನಿಮ್ಮ ಈ ನಾಟಕವನ್ನು ನೀವು ಎತ್ತಿ ಹಿಡಿದು ನಿಮ್ಮನ್ನು ನೀವು ಎಲ್ಲರಿಗೂ ಒಂದು ಮಾರ್ಗದರ್ಶನಕ್ಕೊಂದು ದಾರಿ ಮಾಡಿಕೊಡ್ರಿ ಅಂತ ಹೇಳಿಕೊಂಡು ನಾನು ಮತ್ತೊಮ್ಮೆ ಹೇಳಿ ನಾನು.
ಕಂಪನಿಯೊಳಗೆ 4 ವರ್ಷ ಕೆಲಸ ಮಾಡಿದೆ. ಅಲ್ಲಿಂದ ಬಂದು ನಮ್ಮ ಗಾನಯೋಗಿ ಪಂಚಾಕ್ಷರಿ ಗವಾಯಿಗಳ.